ರೀ ಆರಲ್ ರೀ ಇದು.
ಆರಲ್ಲ ಅಡ್ಡರ್ ನೋಡ್ರಿ, ಅಡ್ಡರ್ ನೀಟ್ ಐತಿ ಇದ್ರದ್ದು. ನೋಡ್ರಿ ಹೆಂಗೈತಿ ಅಡ್ಡರ್, ಬಾರಿ ಭಾಳ ದೊಡ್ಡ ಅಡ್ಡರ್ ಐತಿ. ಅದು ಈ ಬ್ಯಾಚ್ ಒಳಗ ಬಗ್ಗ ಹೊಲ್ದವ್ರಿಗೆ ಒಳ್ಳೆ ನುಗ್ತತ್ ನೋಡ್ರಿ ಇಲ್ಲಿ ಹೆಂಗೈತಿ, ಹೆಂಗ್ ಮಾಡ್ದ ತರಬಾಟ. ಈ ಹಸು ಏನಂದ್ರೆ ಹೈಟ್ ಜಾಸ್ತಿ ಐತಿ ಸ್ನೇಹಿತರೆ. ಅಂದ್ರೇನ ಇದ್ರ ಹಾಲು ಸ್ನೇಹಿತರೆ
ಈಗ ಇಳಿದ್ರೆ ಮೂರನೇದು ರೀ ಇದು.
ಮೂರನೇ ಸೂಲು.
ಹ್ಞೂ.
ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ನೋಡ್ರಿ, ಇವತ್ತು ಕಂಚರಗಟ್ಟಿ ಗ್ರಾಮಕ್ಕೆ ಬಂದನ್ ನಾನು. ಇಲ್ಲಿ ಕಂಚರಗಟ್ಟಿ ವ್ಯಾಪಾರಸ್ಥರ ಆದಂಥ ಬಾಬು ಅಣ್ಣವ್ರ ಕಡೆಗೆ. ನೋಡ್ರಿ, ಇವತ್ತು ಕೂಡ ಸುಮಾರು ಹಸುಗಳು ಅದಾವು. ಸ್ನೇಹಿತರೆ, ಈ ಸತಿ ಆಲ್ಮೋಸ್ಟ್ ಎಲ್ಲವೂ ಕೂಡ ಕೆಲವೊಂದು ದೊಡ್ಡ, ಕೆಲವೊಂದು ಮೀಡಿಯಮ್ ಆ ಥರ ಇಲ್ಲ, ಎಲ್ಲ ಮಸ್ತ್ ಚೆನ್ನಾಗಿರುವಂಥ ಎಲ್ಲ ಪ್ರತಿಯೊಂದು ಆಲ್ಮೋಸ್ಟ್ ದೊಡ್ಡ ಹಸುಗಳದ ಇವತ್ತು. ಸ್ನೇಹಿತರೆ ನೋಡ್ರಿ, ಫ್ರಂಟಿಂದ ಒಂದ್ಸತಿ ಎಲ್ಲ ಹಸುಗಳನ್ನ ಎಲ್ಲವೂ ಒಳ್ಳೆ ದೊಡ್ಡ ಹಸುಗಳದು, ಮಸ್ತ್ ಅದಾವು ಎಲ್ಲವು. ಆಲ್ಮೋಸ್ಟ್ ನೋಡಿ ಇರುವಂಥ ಹಸುಗಳು ಪ್ರತಿಯೊಂದು ಕೂಡ ಮೇವು ತಿನ್ನೋದಾಗ್ಲಿ, ಮೆಲ್ಕ್ ಹಾಕೋದಾಗ್ಲಿ ಎಲ್ಲವೂ ಮಾಡ್ತಿದ್ದವು. ಯಾವ ಮೇವಿಗೆ ಜರ್ಕಂಡಿನ ಅಂಥವು ಯಾವ ಇಲ್ಲ. ಓಕೆ, ಬರ್ರಿ ಸ್ನೇಹಿತರೆ, ಶುರು ಮಾಡೋಣ ವಿಡಿಯೋನ. ಇವತ್ತು ಇರುವಂಥ ಕಂಚರಗಟ್ಟೆಯಾಗ ಎಲ್ಲವೂ ಭಾರಿ ಮಸ್ತ್ ಮಸ್ತ್ ದೊಡ್ಡ ಆಕಳದವು, ಅದ್ರ ಬಗ್ಗೆ ಮಾಹಿತಿ ಕೇಳೋಣ. ಓಕೆ, ಬಾಬಣ್ಣವ್ರು ಅದಾರ ನೋಡ್ರಿ ಇಲ್ಲಿ. ನಮಸ್ಕಾರ ಬಾಬಣ್ಣರೇ.
ನಮಸ್ಕಾರ ಅಣ್ಣ, ಆರಾಮದಿರಿ?
ಓಕೆ, ಆರಾಮದಿರಿ?
ಹ್ಞೂ ರೀ, ಆರಾಮದೇವ್ರಿ.
ಹ್ಞೂ ರೀ. ಓಕೆ, ಟೋಟಲ್ ಬಾಬಣ್ಣರೇ ಇವತ್ತು ಎಷ್ಟು ಅದಾವ ರೀ ಹಸುಗಳು?
9 ಅದಾವ್ರಿ.
9.
ಹ್ಞೂ ರೀ.
ಓಕೆ, 9 ಅಂತ ನೋಡ್ರಿ ಸ್ನೇಹಿತರೆ. ಎಲ್ಲ ಗಬ್ಬ ಅಲ್ರಿ?
ಎಲ್ಲ ಗಬ್ಬ ರೀ.
ಓಕೆ ರೀ. ಆಮೇಲೆ ಬಾಬಣ್ಣ, ಇದು ನಿಮ್ಮ ಯಾವ ಊರು ಇದು?
ಕಂಚರಗಟ್ಟಿ ರೀ.
ಕಂಚರಗಟ್ಟಿ.
ಹ್ಞೂ ರೀ.
ಕಂಚರಗಟ್ಟಿ ಇದು ತಾಲೂಕು ರೀ?
ಹಾವೇರಿ ತಾಲೂಕು ರೀ, ಹಾವೇರಿ ಜಿಲ್ಲೆ.
ಹಾವೇರಿ ತಾಲೂಕು, ಹಾವೇರಿ ಜಿಲ್ಲೆ.
ಹಾವೇರಿಂದ 35 ಕಿಲೋಮೀಟ್ರ್ ಆಗುತ್ತೆ.
ಹಾಂ, ರಾಣೆಬೆನ್ನೂರಿಂದ?
ರಾಣೆಬೆನ್ನೂರಿಂದ ಒಂದು 28 ಕಿಲೋಮೀಟ್ರ್ ಆಗುತ್ತೆ.
ಹಾಂ ರೀ. ಆಮೇಲೆ ಗುತ್ಲ?
ಗುತ್ಲ ಇಲ್ಲಿಂದ 5 ಕಿಲೋಮೀಟ್ರ್ ಐತ್ರಿ.
5 ಕಿಲೋಮೀಟ್ರ್ ಗುತ್ಲ ಲ್ಯಾಂಡ್ ಮಾರ್ಕ್ ರೀ, ಹೋಬ್ಳಿ.
ಹಾಂ ಹಾಂ, ಹುಬ್ಳಿ.
ಹ್ಞೂ ರೀ. ಓಕೆ ರೀ.
ಮತ್ತು ಮೈಲಾರ ರೀ.
ಮೈಲಾರ,
ಮೈಲಾರಿಂದ ಒಂದು 12 ಕಿಲೋಮೀಟ್ರ್ ಆಗುತ್ತೆ ರೀ.
ಮೈಲಾರ, ಹೊಳಲ್, ಹಡಗ್ಲಿ.
ಹಾಂ, ಇಲ್ಲಿಂದ
ಹ್ಞೂ ರೀ. ಈ ಲಕ್ಷ್ಮೇಶ್ವರ, ಸವಣೂರು ಈ ಕಡೆ ಎಲ್ಲ ಹತ್ರ ಆಕಾವಲ್ರಿ?
ಎಲ್ಲ ಎಲ್ಲ ಹತ್ರ ಆಗ್ತಾವೆ ರೀ.
ಓಕೆ ರೀ, ಸರಿ ರೀ. ಬಾಬಣ್ಣರ, ಇದು ಮೊದಲನೇ ಹಸು ಇದು ಹಲ್ರಿ?
ಅಲ್ರಿ, ಆರಲ್ ರೀ ಇದು.
ಆರಲ್ಲ?
ಹ್ಞೂ ರೀ.
ಓಕೆ, ಆರಲ್ಲ ಅಂತೆ ಸ್ನೇಹಿತರೆ. ಆಮೇಲೆ ಇದು ಎಷ್ಟನೇ ಸೂಲ್ ರೀ?
ಈಗ ಇಳಿದ್ರೆ ಎರಡನೇದು ರೀ ಇದು.
ಈಗ ಇಳಿದ್ರೆ ಎರಡನೇದು ರೀ.
ಎರಡನೇದು.
ಇಳಿದ್ರೆ ಎರಡನೇ ಸೂಲ್ ಅಂತ ಸ್ನೇಹಿತರೆ ನೋಡ್ರಿ.
ಆಮೇಲೆ ಎಷ್ಟು ಟೈಮ್ ಆಗ್ತೈತ್ರಿ ಇಳಿಯಾಕೆ ಇದು?
ಇನ್ನೂ ಒಂದು 10-12 ದಿನ ಟೈಮ್ ಐತ್ರಿ.
ಇನ್ನೊಂದು 10-12 ದಿನ ಟೈಮು.
ಹಾಂ,
ಓಕೆ ರೀ. ನೋಡ್ರಿ ಸ್ನೇಹಿತರೆ, ಕೆಚ್ಚಲು ಇದ್ರದ್ದು ಅಡ್ಡರ್ ನೋಡ್ರಿ, ಅಡ್ಡರ್ ನೀಟ್ ಐತಿ ಇದ್ರದ್ದು. ಏನು ಹಂಗೆ ಹಿಂಗೆ ವೇರಿಯೇಷನ್ಸ್ ಇಲ್ಲ ಅಡ್ಡರ್ ಇದ್ರೊಳಗೆ.
ನರ ಗಿರ ದಪ್ಪ ಅದಾವೆ ರೀ.
ಹೌದ್ರಿ, ನರ ನೋಡ್ರಿ ಸ್ನೇಹಿತರೆ, ಚೆನ್ನಾಗೈತಿ, ಒಳ್ಳೆ ಮಸ್ತ್ ಐತಿ ನರ ಇದು.
ಹಾಂ,
ಅಡ್ಡರ್ ಕೂಡ ಚೆನ್ನಾಗೈತಿ, ಮೌಲಿ ತೊಟ್ಟು ಕೂಡ ಸಮ ಅದಾವ ಸ್ನೇಹಿತರೆ ನೋಡ್ರಿ. ಆಮೇಲೆ ಏನು ಹೇಳ್ತೀರಣ್ಣ ಹಾಲಿಂದ ಅಪೇಕ್ಷೆ?
ಇದು ಅವರು ರೈತರು ಒಂದು ದಿನಕ್ಕೆ 20 ಲೀಟ್ರ್ ಹೇಳ್ಯಾರ ರೀ.
ಒಂದು ದಿನಕ್ಕೆ 20 ಲೀಟ್ರ್ ಹೇಳ್ಯಾರ.
ಹ್ಞೂ ರೀ,
ಓಕೆ, ಅಂದ್ರೆ ಹೊತ್ತಿಗೆ 10 ಲೀಟ್ರ್.
ಹೊತ್ತಿಗೆ 10 ಲೀಟ್ರ್.
ಹಾಂ ರೀ.
ಹ್ಞೂ,
ಏನು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ 1.5 ಹೇಳ್ತೀವಿ ರೀ.
1,05,000.
ಹ್ಞೂ ರೀ,
ಎಲ್ಲಿಗೆ ರೀ ಕೊಡೋದು?
ಹೆಚ್ಚು ಕಮ್ಮಿ ಕೊಡ್ತೀವಿ ರೀ ಬಂದರೆ.
ಹೆಚ್ಚು ಕಮ್ಮಿ ಕೊಡ್ತೀರಿ.
ಹ್ಞೂ ರೀ,
ಓಕೆ, ಸರಿ ಅಣ್ಣ, ಸರಿ ಅಣ್ಣ. ಈಗ ಇನ್ನೊಂದು ತೊಗೊಂಬರ್ರಿ ಅಣ್ಣ. ನೋಡ್ರಿ ಸ್ನೇಹಿತರೆ, ಇದು ಹಸು ಕೂಡ ನಡೆಯೋದು ಕೂಡ ನೋಡ್ರಿ,
ಆಯ್ತು.
ಆರಾಮ್ಸೆ ನಡೀತೈತೆ ನೋಡ್ರಿ, ಯಾವುದೂ ಸಮಸ್ಯೆ ಇಲ್ದಂಗೆ. ಚೆನ್ನಾಗೈತೆ, ಸೊಂಟ ಗಿಂಟ ಅಗಲ ಮಸ್ತ್ ಐತಿ. ನಾ ಒಂದೇ ಹೇಳಿ ಸ್ನೇಹಿತರೆ, ನೀವು HF ತೊಗೊಂಡು ಹೋಗುವಾಗ ಜಾಸ್ತಿ ಹಾಲು ಬೇಕು ನನಗೆ, ಜಾಸ್ತಿ ಹಾಲು ಕೊಡಬೇಕು ಅಂತಂದು ಏನು ಅಂದ್ಕೊಂಡು ತೊಗೊಂಡು ಹೋಗ್ತಿರ್ತೀರಲ್ಲ, ಸೊ ಅದೇ ರೀತಿ ನೀವು ಅದರಲ್ಲಿ ಲಾಭ ಮಾಡ್ಬೇಕಂತಂದ್ರೆ ಸೊ ಆ HF ಹಸುಗಳಿಗೆ ಸ್ನೇಹಿತರೆ ಅದ್ರ ತಕ್ಕಂಗೆನೆ ನೀವು ಕಾಳಜಿ ಕೊಡಬೇಕು.
ಏಯ್ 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 ಸಟಿ ತಂಬಾಕು
ಯಾಕಂದರೆ ಅವುಗಳಿಗೆ ಕಾಳಜಿ ತುಂಬಾ ಅವಶ್ಯಕವಾಗಿರುತ್ತೆ ಸ್ನೇಹಿತರೆ.
ಜಾದುಲಕಜ. ಹಾಂ,
ಸ್ನೇಹಿತರೆ ಬಂತು ನೋಡ್ರಿ ನಮ್ಮ ಎರಡನೇ ಹಸು ಇವಾಗ. ಇದು ಈ ಇಡೀ ಬ್ಯಾಚ್ ಒಳಗೆ ಸಿಕ್ಕಾಪಟ್ಟೆ ದೊಡ್ಡ ಕೆಚ್ಚಲಿನ ಹಸು ಇದು. ನೋಡ್ರಿ ಹೆಂಗೈತಿ ಪೋಸ್ಟರ್ ನೋಡ್ರಿ ಅದ್ರದ್ದು ಹೆಂಗೈತಿ. ಜಾತಿ ಒಳಗೆ ಒಳ್ಳೆ ಪ್ಯೂರ್ HF ನೋಡ್ರಿ ಸ್ನೇಹಿತರೆ. ಜಸ್ಟ್ ಅದ್ರದ್ದು ಪೋಸ್ಟರ್ ನೋಡ್ರಿ ಹೆಂಗೈತಿ. ಓಕೆ ಬಾಬು ಅಣ್ಣಾರ, ಇದು ಹಲ್ರಿ
ಅಲ್ಲ ಕಡೆ ಅಲ್ರಿ ಇದು.
ಕಡೆ ಅಲ್ಲ?
ಹ್ಞೂ ರೀ,
ಆಮೇಲೆ ಎಷ್ಟನೇ ಸೂಲ್ ರೀ?
ಈಗ ಇಳಿದ್ರೆ ಎರಡನೇದು ರೀ.
ಎರಡನೇದ್ದು.
ಹ್ಞೂ ರೀ,
ಓಕೆ, ಎರಡನೇ ಸೂಲ್ ಅಂತ ನೋಡ್ರಿ ಸ್ನೇಹಿತರೆ, ಎರಡನೇ ಸೂಲು. ಆಮೇಲೆ ಟೈಮ್ ಎಷ್ಟಾಕತ್ರಿ ಇಳಿಯಕ್ಕೆ?
ಇನ್ನೂ ಒಂದು 8 ದಿನ ಟೈಮ್ ಐತ್ರಿ.
8 ದಿನ ಟೈಮ್ ಐತ್ರಿ.
ಹ್ಞೂ ರೀ,
ಓಕೆ ಅಣ್ಣ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಒಂದು ದಿನಕ್ಕೆ 30 ಲೀಟ್ರ್ ಹೇಳ್ಯಾರ ರೀ.
ಒಂದು ದಿನಕ್ಕೆ 30 ಹೇಳ್ಯಾರ್ರಿ.
ಹ್ಞೂ ರೀ,
ಓಕೆ, ದಿನಕ್ಕೆ 30 ಅಂತ ನೋಡ್ರಿ ಸ್ನೇಹಿತರೆ. ಅಡ್ಡರ್ ನೋಡ್ರಿ, ಅಡ್ಡರ್ ಭಾರಿ ಭಾಳ ದೊಡ್ಡ ಅಡ್ಡರ್ ಐತಿ. ಆಮೇಲೆ ನೀಟ್ ಕೂಡ ಐತಿ ಸ್ನೇಹಿತರೆ. ಆಮೇಲೆ ಮೊಲಿ ತೊಟ್ಟು ಕೂಡ ನೋಡ್ರಿ, ಇದ್ರೂ ಕೂಡ ಸಮ ಅದಾವ ನೋಡ್ರಿ. ಈ ಕಡೆ ಎರಡು ತೊಟ್ಟು ಕಾಣಿಸಿದ್ರೆ ಆ ಕಡೆ ತೊಟ್ಟು ಕೂಡ ನಿಮಗೆ ಕಾಣಿಸೋದೇ ಇಲ್ಲ. ಸೊ ಅಷ್ಟು ಕರೆಕ್ಟ್ ಈಕ್ವಲ್ ಆಗೋದು, ಚೆನ್ನಾಗದು. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ ಅಂದರೆ?
ಒಂದು ದಿನಕ್ಕೆ 30 ಲೀಟ್ರ್ ಹೇಳ್ಯಾರ ರೀ.
ಅಂದ್ರೆ ಹೊತ್ತಿಗೆ 15 ರೀ.
15 ರೀ.
ಓಕೆ, ಸರಿ ರೀ.
ಮೇಸೆಟ್ ಮೇಲೆ ಡಿಫ್ರೆನ್ಸ್ ಇರೋ ನಮ್ದು
ಹಾಂ ರೀ, ಅವ್ರು ಯಾವ ಥರ ಕಾಳಜಿ ಮಾಡ್ತಾರೆ, ಇದಕ್ಕೆ ಯಾವ ಥರ ಮೇಯಿಸ್ತಾರ ಅದ್ರ ಮೇಲೆ ಡಿಪೆಂಡ್ ಆಕತಿ.
ಆ ಥರ. ಹಾಂ, ಹ್ಞೂ ರೀ,
ಓಕೆ, ಸರಿ ರೀ. ಆಮೇಲೆ ಅಣ್ಣ ವ್ಯಾಪಾರ ಏನು ಹೇಳ್ತೀರಿ ಇದಕ್ಕೆ?
ಇದಕ್ಕೆ 1.20 ಹೇಳ್ತೀವಿ ರೀ.
1.20 ಹೇಳ್ತೀರಿ.
ಹ್ಞೂ ರೀ,
ಇಲ್ಲಿ ಬಂದು ಮಾತಾಡಿದರೆ ಡೈರೆಕ್ಟ್ ಹೆಚ್ಚು ಕಡಿಮೆ ಕೊಡ್ತೀರಿ ಒಂದು ಒಳ್ಳೆ ಬೆಲೆಗೆ.
ಹೆಚ್ಚು ಕಮ್ಮಿ ಕೊಡ್ತೀವಿ ರೀ, ಒಳ್ಳೆ ಒಳ್ಳೆ ಬೆಲೆಗೆ ಕೊಡ್ತೀವಿ ರೀ.
ಓಕೆ ಓಕೆ ರೀ, ಸರಿ ಅಣ್ಣ. ತೊಗೊಂಡೋಗ್ರಿ ಅಣ್ಣ ಇದನ್ನು ಒಂದು. ನೋಡ್ರಿ ಸ್ನೇಹಿತರೆ, ಇವಾಗ ನೋಡಿದ್ರಲ್ಲ ಹಸು.
ಸ್ನೇಹಿತರೆ, ಬಂತು ನಮ್ಮ ಇನ್ನೊಂದು ಮೂರನೇ ಹಸು. ಸ್ನೇಹಿತರೆ ನೋಡ್ರಿ, ಈ ಹಸು ಸ್ವಲ್ಪ ಸಿಕ್ಕಾಪಟ್ಟೆ ಅಂದ್ರೆ ಚೆನ್ನಾಗಿ ಆಕ್ಟಿವ್ ಐತಿ ಸ್ನೇಹಿತರೆ ಹಸು ಇದು. ಆಮೇಲೆ ಇದ್ರದ್ದು ಕತ್ತೆಲ್ಲ ನೋಡ್ರಿ ಸ್ನೇಹಿತರೆ, ಕತ್ತು ಭಾಳ ಏಕದಮ್ ದಪ್ಪ ಅಗಲ ಐತಿ ಕತ್ತಿದು, ಕತ್ತು ಅಗಲ ಐತಿ. ಆಮೇಲೆ ಭಾಳ ಓವರ್ ವೇಟು ಇಲ್ಲ, ಅದ್ರ ಕಾಲು ತೊಡಿಗೆ ತಕ್ಕಂಗೆ ಕರೆಕ್ಟಾಗಿ ವೇಟ್ ಕೂಡ ಚೆನ್ನಾಗಿ ಒಳ್ಳೆ ಬ್ಯಾಲೆನ್ಸ್ಡ್ ಐತಿ ನೋಡ್ರಿ ಸ್ನೇಹಿತರೆ. ಇದು ಟೈಮ್ ಐತಲ್ರಿ?
ಇನ್ನೂ ಟೈಮ್ ಐತ್ರಿ ಇದು.
ಓಕೆ ನೋಡ್ರಿ ಸ್ನೇಹಿತರೆ, ತೊಡಿ ಗಿಡಿ ಎಲ್ಲ ಒಳ್ಳೆ ಮಸ್ತ್ ಆಗ್ತೈತಿ ಇದು.
ಇನ್ನೂ ಟೈಮ್ ಐತ್ರಿ ಇನ್ನು.
ಅಣ್ಣ ಇದು ಇದು ಹಲ್ರಿ
ಈಗ ಎರಡು ಅಲ್ರಿ ಇದು.
ಈಗ ಎರಡು ಹಲ್ಲ ನೋಡ್ರಿ ಸ್ನೇಹಿತರೆ, ಇವಾಗ ಎರಡು ಹಲ್ಲ ಅಂತಿದು.
ಹಾಂ,
ಎಷ್ಟನೇ ಸೂಲ್ ರೀ?
ಈಗ ಇಳಿದ ಫಸ್ಟ್ನೇ ಸುಲ್ ರೀ ಇದು.
ಚೊಚ್ಚಲು ಸೂಲು, ಮೊದಲನೇ ಸೂಲು ಅಂತ ನೋಡ್ರಿ ಸ್ನೇಹಿತರೆ.
ಚೊಚ್ಚಲು ಮೊದಲನೇ ಸುಲ್.
ಇದು ಫಸ್ಟ್ ನೋಡ್ರಿ, ಭಾರಿ ಐತಿ ಇದು. ಆಮೇಲೆ ದನ ಒಂದು ಸ್ವಲ್ಪ ಇದು ಸ್ನೇಹಿತರೆ ಗಟ್ಟಿ ಬರ್ತೈತೆ ನೋಡ್ರಿ, ಇದು ಮಸ್ತ್ ಐತಿ ನಿಮಗೆ. ಅಣ್ಣ ಇದು ತೋಟದಾಗೆಲ್ಲ ಬಿಟ್ಟು ಓಡಾಡಕ್ಕೆ ಮೇಯಕ್ಕೆ ಒಳ್ಳೆ ಬೆಸ್ಟ್ ಅಲ್ಲ ಇದು?
ಎಲ್ಲ ನಮ್ಮ ಬೆಸ್ಟ್ ಎಲ್ಲರ ಮೇಲೆ ರೀ ಅದು.
ಈ ದನ? ಹ್ಞೂ ರೀ, ಓಕೆ.
ಹಾಂ, ಮೇದ್ ಬರ್ತೈತೆ ರೀ.
ಓಡಾಡ್ತೈತಿ, ಆಕ್ಟಿವ್ ಐತಿ ಚೆನ್ನಾಗೆಲ್ಲ.
ಆ್ಯಕ್ಟಿವ್ ಐತ್ರಿ. ಹ್ಞೂ ರೀ.
ಓಕೆ ಸರಿ ಅಣ್ಣ. ಆಮೇಲೆ ಎಷ್ಟನೇ ಸೂಲು ಅಂದ್ರಿ? ಫಸ್ಟ್ ಸೂಲ್ ಅಲ್ಲ?
ಫಸ್ಟ್ ಸುಲ್ ರೀ ಇದು.
ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ, ಈ ಸತಿ ಎಷ್ಟು ಕೊಡ್ಬೋದು ಅಂತ?
ಒಂದು 6-7 ಬರ್ತೈತೆ ರೀ.
6-7.
ಹಾಂ, ಫಸ್ಟ್ನೇ ಸುಲ್ಲು.
ಓಕೆ, ಮೊದಲನೇ ಸೂಲು ಅಂತ ಸ್ನೇಹಿತರೆ. ಆಮೇಲೆ ಟೈಮ್ ಎಷ್ಟಾಕತಿ ಅಂದ್ರಿ?
ಇನ್ನೂ ಒಂದು ವಾರ ಟೈಮ್ ಐತ್ರಿ ಇದಕ್ಕೆ.
ಒಂದು ವಾರ ಅಂದ್ರೆ ಇನ್ನೂ ತೊಡಿ ಮಾಡ್ತತ್ರಿ ಚೆನ್ನಾಗಿ.
ಇನ್ನೂ ಚೆನ್ನಾಗಿ ತೊಡಿ ಮಾಡ್ತೈತೆ ರೀ.
ಹಾಂ ಹಾಂ, ಹೊತ್ತಿಗೆ 6-7 ಆಕತ್ರಿ ಫಸ್ಟ್ ಸೂಲಿಗ.
ಹಾಂ, 6-7 ಬರ್ತೈತೆ ರೀ.
ಹ್ಞೂ ರೀ, ಓಕೆ ಅಣ್ಣ. ಆಮೇಲೆ ವ್ಯಾಪಾರ ಏನು ಹೇಳ್ತೀರಿ ಇದಕ್ಕೆ?
ಇದಕ್ಕೆ 1.5 ಹೇಳ್ತೀವಿ ರೀ.
1,05,000. ಓಕೆ, ಆಮೇಲೆ ಬಂದರೆ ಹೆಚ್ಚು ಕಡಿಮೆ ಕೊಡ್ತೀರಿ?
ಹ್ಞೂ ರೀ, ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಓಕೆ ಸರಿ ಅಣ್ಣ. ಆಮೇಲೆ ತೊಗೊಂಬರ್ರಿ ಅಣ್ಣ ಇನ್ನೊಂದು ಹಸು. ನೋಡ್ರಿ ಸ್ನೇಹಿತರೆ, ಇದು ಕೂಡ ಹಸು ಇವಾಗ ನೋಡಿದ್ರಲ್ಲ, ಮಸ್ತ್ ಮಾಡತ್ ನೋಡ್ರಿ ತೊಡಿ. ಇದನ್ನು ಇದು ಚೆನ್ನಾಗಿ ಒಳ್ಳೆ, ಯಾಕಂದ್ರೆ ಈ ಕಾಲು ನಡುವ ಎಲ್ಲ ಒಳ್ಳೆ ಚೆನ್ನಾಗಿ ಗ್ಯಾಪ್ ಐತಿ, ಕೆಚ್ಚಲು ಕೂಡ ಮಸ್ತ್ ಐತಿ, ಒಳ್ಳೆ ತೊಡಿ ಮಾಡ್ತೈತಿ ಇವಾಗ ದಿನ ಇಳಿಯೋಂಥ ಟೈಮ್ ಹತ್ರ ಬಂದಂಗೆ.
ನೀರು ಹಾಕಂದ್ಗಲ್ಲ ಅದಕ್ಕೆ. ಆಮೇಲೆ
ನೋಡ್ರಿ ಸ್ನೇಹಿತರೆ, ಬಂತು ನಮ್ಮ ಇನ್ನೊಂದು ಹಸು. ಈ ಬ್ಯಾಚ್ ಒಳಗೆ ಭಾರಿ ಮಸ್ತ್ ಸ್ಪೆಷಲ್ ಐತಿ ಇದು. HF A, ಆದ್ರೆ ಒಂಚೂರು ಸ್ಲೈಟ್ ಜಾತಿ ಒಳಗೆ ಸ್ವಲ್ಪ ಡಿಫ್ರೆಂಟ್ ಕಾಣ್ತೈತಿ.
ABS ಬರ್ತೈತೆ ರೀ ಇದು.
ಏನ್ರಿ ABS ಒಳಗೆ ಬರ್ತೈತೇನ್ರಿ?
ABS ಬರ್ತೈತೆ ರೀ. ಹ್ಞೂ ರೀ.
ಓಕೆ. ಆಮೇಲೆ ಕುತ್ತಿಗೆ ನೋಡ್ರಿ ಸ್ನೇಹಿತರೆ, ಅದು ಭಾಳ ಅಗಲ ಐತಿ, ಒಳ್ಳೆ ಚೆನ್ನಾಗಿ ಬರೋಬ್ಬರಿ ಅಗಲವಾದ ಕುತ್ತಿಗೆ ಐತಿ, ಒಳ್ಳೆ ಮಸ್ತ್ ಐತಿ. ಕಲರ್ ಕೂಡ ಯೂನಿಕ್ ಆಗಿ ಚೆನ್ನಾಗಿ. ಒಂದು ಸ್ವಲ್ಪ ಇದ್ರದ್ದು ಬ್ರೀಡ್ ಕ್ವಾಲಿಟಿನೂ ಕೂಡ ಸ್ನೇಹಿತರೆ ಸ್ವಲ್ಪ ಚೇಂಜ್ ಐತಿ, ಮಸ್ತ್ ಐತಿ ಸ್ನೇಹಿತರೆ ಇದು. ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಬಾಬು ಅಣ್ಣಾರ, ಇದು ಹಲ್ರಿ?
ಇದು ನಾಲ್ಕಲ್ ರೀ.
ನಾಲ್ಕು ಹಲ್ರಿ?
ಹಾಂ, ನಾಲ್ಕಲ್ ರೀ.
ನಾಲ್ಕು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ, ಇದು ಬರೀ ಇನ್ನೂ ಬರೀ ಇನ್ನು ನಾಲ್ಕೇ ಹಲ್ಲು.
ಹಾಂ, ನಾಲ್ಕಲ್ ರೀ.
ಎಷ್ಟನೇ ಸೂಲ್ ರೀ?
ಎರಡನೇ ಸುಲ್ ರೀ.
ಎರಡನೇ ಸೂಲು.
ಈಗ ಇಳಿದ್ರೆ ಎರಡನೇದು ರೀ.
ಹ್ಞೂ ರೀ, ಓಕೆ, ಮಸ್ತ್ ಐತಿ ನೋಡ್ರಿ ಸ್ನೇಹಿತರೆ ಇದು.
ಹಾಂ,
ಆಮೇಲೆ ಸ್ನೇಹಿತರೆ ಏನು ಗೊತ್ತಾ, ಈ ಹಸು ನೀವು ಇವಾಗ ಫಾರ್ ಎಕ್ಸಾಂಪಲ್ ನನಗೆ ಸ್ವಲ್ಪ ಜಾಸ್ತಿ ಹಾಲು ಕೊಡೋದು ಬೇಕು, ಚೆನ್ನಾಗಿ ಗಟ್ಟಿ ಹಸು ಬೇಕು ಓಡಾಡಕ್ಕಂದ್ರೆ ಇದು ಚೆನ್ನಾಗೈತಿ. ಯಾಕಂದರೆ ಆ್ಯಕ್ಟಿವ್ ಐತಿ ಸ್ನೇಹಿತರೆ, ಇದು ಮಸ್ತ್ ಐತಿ. ನಾನು ನೋಡಿದೆ, ಒಳ್ಳೆ ಚೆನ್ನಾಗೈತಿ ಸ್ನೇಹಿತರೆ. ನೀವು ಕಾಳಜಿ ಮಾಡ್ಬೇಕಷ್ಟೇ ಸ್ನೇಹಿತರೆ. ಇವು ಯಾವುದೇ ಇವು ಏನು HF ಹಸುಗಳಿರುತ್ತೆ, ನೀವು ಎಷ್ಟು ಕಾಳಜಿ ಮಾಡ್ತೀರಿ ಅದ್ರ ಬಗ್ಗೆ ಕಂಪ್ಲೀಟಾಗಿ ನೀಟಾಗಿ ಡೀಟೇಲಾಗಿ ತಿಳ್ಕೊಂಡು ನೀವೇನು ಕಾಳಜಿ ಮಾಡ್ತೀರಿ ಅದ್ರ ಮೇಲೆ ಇವು ಕೂಡ ಸ್ನೇಹಿತರೆ ನಿಮ್ಮ ಫಾರ್ಮು ಅಥವಾ ಮನೆಗಳಲ್ಲಿ ಸಿಕ್ಕಾಪಟ್ಟೆ ದಿನ ಇರುತ್ತವೆ. ಆಮೇಲೆ ಒಳ್ಳೆ ಚೆನ್ನಾಗಿರೋ ಹಾಲು ಕೊಡ್ತವೆ. ಅಣ್ಣ ಇದು ಆಮೇಲೆ ಎಷ್ಟನೇ ಸೂಲು ಅಂದರೆ ಎರಡನೇ ಸೂಲಲ್ಲ? ಇವಾಗ ಎಷ್ಟು ಟೈಮ್ ಆಕತ್ರಿ ಇಳಿಯೋಕೆ?
ಎರಡನೇ ಸುಲ್ ರೀ. ಇನ್ನೂ ಒಂದು ವಾರ ಟೈಮ್ ಐತ್ರಿ ಇದು.
ಇನ್ನೊಂದು ವಾರ.
ಹ್ಞೂ ರೀ.
ಇನ್ನೊಂದು ವಾರ ಅಂತ ನೋಡ್ರಿ ಸ್ನೇಹಿತರೆ, ಇನ್ನೊಂದು ವಾರ ನೋಡ್ರಿ. ಇದು ಕೂಡ ಕೆಚ್ಚಲು ಇವಾಗ ಎರಡನೇ ಸೂಲಲ್ಲ. ಓಕೆ ನೋಡ್ರಿ, ಕೆಚ್ಚಲು ಅಡ್ಡರ್ ಕೂಡ ಸ್ನೇಹಿತರೆ ಇದ್ರದ್ದು ಕೂಡ ಚೆನ್ನಾಗೈತಿ. ಆಮೇಲೆ ನೋಡ್ರಿ, ಇನ್ನು ತೊಡಿ ಮಾಡ್ತತೇನಲ್ರಿ ಚೆನ್ನಾಗಿ?
ಇನ್ನೂ ಚೆನ್ನಾಗಿ ತೊಡಿ ಮಾಡ್ತೈತ್ರಿ ಇದು.
ಹ್ಞೂ ರೀ. ಓಕೆ ನೋಡ್ರಿ ಸ್ನೇಹಿತರೆ, ನೋಡಿದ್ರಲ್ಲ ಇದ್ರದ್ದು ಅಡ್ಡರ್ ನೋಡ್ರಿ, ಬ್ಯಾಕ್ ಸೈಡಿಂದ ನಿಮ್ಗೆ ಪ್ರಾಪರಾಗಿ ಗೊತ್ತಾಕೈತಿ ಇಲ್ಲಿ. ಆಮೇಲೆ ಹಾಲಿಂದ ಏನು ಹೇಳ್ತೀರಾ ಅಪೇಕ್ಷೆ?
ಇದು ಫಸ್ಟ್ನೇ ಸಲ 8-9 ಹಿಂಡೈತಂತ್ರಿ.
ಫಸ್ಟ್ನೇ ಸೂಲು 8-9 ಹಿಂಡೈತ್ರಿ. ಈ ಸತಿ ಒಂದು 10 ಕೊಡ್ಬೋದು ಅನ್ನೋದು ಒಂದು ಐತ್ರಿ.
ಹಾಂ ಹಾಂ, ಬರ್ತೈತ್ರಿ.
10 ಬರ್ತದ್ರಿ ಮಿನಿಮಮ್ ಹೊತ್ತಿಗೆ.
ಹಾಂ ಹಾಂ, ಹೊತ್ತಿಗೆ ಬರ್ತೈತ್ರಿ.
ಓಕೆ ರೀ. ಆಮೇಲೆ ವ್ಯಾಪಾರ ಏನು ಹೇಳ್ತೀರಿ?
ಇದಕ್ಕೆ 1.10 ಹೇಳ್ತೀವಿ ರೀ.
1.10 ಹೇಳ್ತೀರಿ, ಹೆಚ್ಚು ಕಡಿಮೆ ಕೊಡ್ತೀರಿ ಇಲ್ಲಿ ಬಂದರೆ?
ಹೆಚ್ಚು ಕಮ್ಮಿ ಕೊಡ್ತೀವಿ. ಹಾಂ ಹಾಂ, ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀವಿ.
ಓಕೆ ನೋಡಿ ಸ್ನೇಹಿತರೆ, ಒಳ್ಳೆ ಮಸ್ತ್ ಐತೆ ನೋಡ್ರಿ ಇದು ಭಾರಿ. ನೋಡ್ರಿ ಸ್ನೇಹಿತರೆ, ನೋಡಿದ್ರಲ್ಲ ಇವಾಗ ಹಸು ಚೆನ್ನಾಗೈತೆ ನೋಡ್ರಿ, ಓಡಾಡಕ್ಕೇನು ಸಮಸ್ಯೆ ಇಲ್ಲ, ಇದಕ್ಕೆ ಆರಾಮಾಗಿ ಓಡಾಡ್ತೈತೆ ಅದು.
ನೀರಿಗೆ ಬಿಡ. ಹಾಂ,
ಸ್ನೇಹಿತರೆ ಬಂತು ನೋಡ್ರಿ ಇಲ್ಲಿ ನಮ್ಮ ಇನ್ನೊಂದು ಹಸು. ಜಸ್ಟ್ ಇವಾಗ ಇದನ್ನ ತೊಗೊಂಬಂದ್ರೆ ಆ ಹಸು ಆದ್ಮೇಲೆ.
ಚಲ್ ಮಕ್ಕಳ ಚಲ್.
ಓಕೆ ಬತ್ ನೋಡ್ರಿ ಸ್ನೇಹಿತರೆ, ಇನ್ನೊಂದು ಹಸು ಚೆನ್ನಾಗೈತೆ ಸ್ನೇಹಿತರೆ, ಇದು ಮಸ್ತ್ ಐತಿ, ಇದು ಒಳ್ಳೆ ಆಕ್ಟಿವ್ ಐತಿ ನೋಡ್ರಿ. ಇದು ನಡೆಯೋ ವಿಚಾರವಾಗಿ ಇದು ಯಾವುದೇ ಸಮಸ್ಯೆ ಇಲ್ದಂಗೆ ಸರಾಗವಾಗಿ ನಡೀತೈತಿ. ನಾನು ನೋಡಿದ ಪ್ರಕಾರ ಆಕ್ಟಿವ್ ಐತಿ, ಚೆನ್ನಾಗೈತಿ ಇದು ಕೂಡ. ಬಾಬಣ್ಣರ ಇದು ಹಲ್ರಿ?
ಎರಡಲ್ಲ ರೀ.
ಎರಡು ಹಲ್ಲು. ಓಕೆ, ಇನ್ನೂ ಇದು ಹೆಂಗೆ ನೋಡ್ರಿ, ಹೆಂಗೆ ಅಂಡ್ ಎನರ್ಜೆಟಿಕ್ ಒಳ್ಳೆ ಸ್ನೇಹಿತರೆ.
ಹಾಂ,
ಈ ಹಸು ಏನಂದ್ರೆ ಹೈಟ್ ಜಾಸ್ತಿ ಐತಿ ಸ್ನೇಹಿತರೆ, ಅದು ಹೈಟ್ ಐತಿ ಭಾಳ. ಆಮೇಲೆ ಏನು ಬಾಡಿ ಭಾಳ ಓವರ್ ವೇಟ್ ಇಲ್ಲ ಇದು.
ಉದ್ದ ಬೀಸ ಭಾಳ ಐತ್ರಿ.
ಹ್ಞೂ ರೀ, ಉದ್ದ ಬೀಸ ಚೆನ್ನಾಗೈತಲ್ರಿ. ಆ ಉದ್ದ ಬೀಸಕ್ಕೆ ತಕ್ಕಂಗೆ ಅದ್ರದ್ದು ಮೈದು ಒಜ್ಜಿನೂ ಕೂಡ ಅಷ್ಟೇ ಐತಿ, ಜಾಸ್ತಿ ಡುಮ್ಮ ಇಲ್ಲ, ಚೆನ್ನಾಗೈತಿ.
ಹ್ಞೂ ರೀ, ಅಷ್ಟೇ ಐತ್ರಿ. ಇಲ್ಲ ಇಲ್ಲ, ತೊಡಿ ಇನ್ನೂ ಭಾಳ ಬರ್ತೈತ್ರಿ ಅದು.
ತೊಡಿನೂ ಭಾಳ ಬರುತ್ತಲ್ರಿ.
ಭಾಳ ಬರ್ತೈತ್ರಿ, ಹಿಂಗೆ ಬರ್ತೈತೆ ತೊಡಿ.
ಓಕೆ ಸ್ನೇಹಿತರೆ, ಏನು ಕೆಲವೊಬ್ರು ನಾನು ಜಾಸ್ತಿ ಹಾಲಿನಿಂದ ಹೋಗಲ್ಲ, ನನಗೆ ಹಾಲು ಹೆಚ್ಚು ಕಡಿಮೆ ಕೊಟ್ಟರು ನಡೀತೈತಿ, ನನ್ನ ಹಸು ನನ್ನ ಫಾರ್ಮ್ನಾಗ ಭಾಳ ದಿನ ತಡಿಬೇಕು, ಚೆನ್ನಾಗಿ ಓಡಾಡಿ ಮೇಯ್ಬೇಕನ್ನೋರಿಗೆ ಸ್ನೇಹಿತರೆ ಇದು ಒಳ್ಳೆ ಮಸ್ತ್ ಹಸು ನೋಡ್ರಿ ಇದು. ಅಣ್ಣ ಚೆನ್ನಾಗಿ ಒಳ್ಳೇದಲ್ಲ ಇದು, ತೋಟದಾಗೆಲ್ಲ ಓಡಾಡೋಕೆ ಚೆನ್ನಾಗಿ ಗಟ್ಟಿ ಐತಿ ಅಲ್ಲ, ಆರಾಮ್.
ಒಳ್ಳೆ ಎಲ್ಲ ಅಡ್ಡಾಡ್ತೈತ್ರಿ. ಹಾಂ,
ಓಕೆ, ಎರಡಲ್ಲ?
ಎರಡಲ್ಲ.
ಎರಡಲ್ಲ.
ಹ್ಞೂ ರೀ.
ಆಮೇಲೆ ಎಷ್ಟನೇ ಸೂಲ್ ರೀ?
ಈಗ ಇಳಿದ್ರೆ ಫಸ್ಟ್ನೇ ಸೂಲ್ ರೀ ಇದು.
ಈಗ ಇಳಿದ್ರೆ ಫಸ್ಟ್ನೇ ಸೂಲು.
ಹ್ಞೂ ರೀ.
ಓಕೆ, ಈಗ ಇಳಿದ್ರೆ ಫಸ್ಟ್ನೇ ಸೂಲು ಅಂತ ನೋಡ್ರಿ ಸ್ನೇಹಿತರೆ. ಇದ್ರ ಅಡ್ಡರ್ ಕೂಡ ನೋಡ್ರಿ, ಅಡ್ಡರ್ ನೋಡಿದ್ರೆ ಗೊತ್ತಾಗ್ತೈತೆ ಮೊದಲನೇ ಸೂಲು. ಆಮೇಲೆ ಟೈಮ್ ಎಷ್ಟಾಗತ್ರಿ?
ಇನ್ನೂ ಒಂದು 8 ದಿನ ಐತ್ರಿ.
ಇನ್ನೊಂದು 8 ದಿನ. ಓಕೆ ರೀ.
ಹ್ಞೂ ರೀ.
ಆಮೇಲೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಇದು ಹೊತ್ತಿಗೆ ಬರ್ತೈತೆ ರೀ, ಒಂದು 6-7 ಬರ್ತೈತೆ ರೀ. ಈಗ ನೀವು ಮೇಯ್ಸಿದ್ರೆ ಒಂದು 8ರ ಮಟ್ಟ ಚೆನ್ನಾಗಿ ಮೇಯ್ಸಿದ್ರೆ ಹಾಲು ಬರ್ತಾವೆ ರೀ ಇವು.
ಹೊತ್ತಿಗೆ 6-7 ಬರ್ತೈತ್ರಿ. ಹ್ಞೂ ರೀ, ಹ್ಞೂ ರೀ. ಚೆನ್ನಾಗಿ ಮೇಯ್ಸಿದ್ರೆ ಹಾಲು ಬರ್ತೈತೆ ರೀ ಮಸ್ತ್.
ಅದಕ್ಕೆ ಹೆಂಗೆ ಹೆಂಗೆ ಕಾಳಜಿ ಮಾಡ್ತಾರೆ ಹಂಗೆ ಹಾಲು.
ಅವ್ರು ಯಾವ ಥರ ಕಾಳಜಿ ಮಾಡಿ ಅದಕ್ಕೆ ನೋಡ್ಕೊಂತಾರೋ ಅದ್ರ ಮೇಲೆ.
ಹಾಂ, ಅದ್ರ ಮೇಲೆ.
ಓಕೆ ನೋಡಿ ಸ್ನೇಹಿತರೆ, ಅಡ್ಡರ್ ಇದ್ರದ್ದು. ಆಮೇಲೆ ಅಣ್ಣ ವ್ಯಾಪಾರ ಏನು ಹೇಳ್ತೀರಿ?
ಇದಕ್ಕೆ ಒಂದು 10 ಹೇಳ್ತೀವಿ ರೀ.
ಒಂದು ಹೊತ್ತು ಫೈನಲ್ ಹೆಚ್ಚು ಕಡಿಮೆ ಕೊಡೋದ್ರಿ?
ಹ್ಞೂ ರೀ. ಹೆಚ್ಚು ಕಮ್ಮಿ ಕೊಡ್ತೀವಿ ರೀ. ಬಂದು ನಮ್ಮ ಜೊತೆಗೆ ಮಾತಾಡಿ ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಓಕೆ ರೀ. ಹ್ಞೂ ರೀ, ಸರಿ ಅಣ್ಣ, ಓಕೆ ರೀ.
ಹಾಂ, ಅಷ್ಟೇ ಬಿಗಿ ಇಲ್ಲ, ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಹಾಂ ರೀ. ಒಟ್ಟು ಬಂದರಿಗೆ ಏನಪ್ಪ ಈಗ ನೀವು ಹೇಳೋ ರೇಟ್, ನೀವು ಕೇಳುವಂಥ ರೇಟ್ ಅದು ಅಲ್ರಿ.
ಹಾಂ, ಹ್ಞೂ ರೀ.
ಇಲ್ಲಿ ಬಂದ ಮೇಲೆ ಒಂದು ಒಳ್ಳೆ ವ್ಯತ್ಯಾಸ ಮಾಡಿ ಈ ಕಡೆ ತಗೊಳ್ಳೋರ್ಗೂ ಬೇಜಾರಾಗಿರ್ಬಾರ್ದು, ಈ ಕಡೆ ನಿಮಗೂ ಇದಾಗಿರ್ಬಾರ್ದು.
ಹಾಂ ಹಾಂ, ಅದೇ ಅದೇ ಒಳ್ಳೆ ಬೆಲೆಗೆ ಕೊಡ್ತೀವಿ ರೀ.
ಸೊ ಆ ಥರ ನೀವು ಒಂದು ಒಳ್ಳೆ ಬೆಲೆಗೆ ಅವ್ರು ಕೊಡ್ತೀರಿ. ಓಕೆ ಸರಿ ರೀ. ಓಕೆ, ಇವಾಗ ಜಸ್ಟ್ ಏನು ನೋಡಿದ್ರಲ್ಲ ಹಸು, ನೀರೇನ ಫುಲ್ ಬರೋಬ್ಬರಿ ಇವತ್ತು ಬಿಸಿಲು ಹೊಡ್ಯಾಕತೈತಿ. ಬಾಯಾರಿಕೆ ಆಗ್ಯಾವು ಹಸುಗಳಿಗೂ ಕೂಡ.
ಹೇಳಿ
ತೊಗೊಂಬರ್ರಿ ಅಣ್ಣ.
ತಮ್ಮ ನೋಡಿ,
ಸ್ನೇಹಿತರೆ, ಇದು ಕೂಡ ಹಸು ಚೆನ್ನಾಗೈತಿ. ಕೇಳೋಣ ಇದ್ರ ಬಗ್ಗೆ ಮಾಹಿತಿ ಅಣ್ಣಾರಿಗೆ. ಅಣ್ಣ ಇದು ಅಲ್ರಿ ಆರಲ್ಲ?
ಇದು ಆರಲ್ ರೀ. ಹ್ಞೂ ರೀ.
ಓಕೆ, ಆರಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಇದ್ರದ್ದು ಅಡ್ಡರ್ ಸ್ನೇಹಿತರೆ ಸ್ವಲ್ಪ ದೊಡ್ಡದೈತಿ, ಚೆನ್ನಾಗಿ ತೊಡಿ ಗಿಡಿ ಎಲ್ಲ ಆಲ್ರೆಡಿ ಮಸ್ತ್ ಮಾಡೈತಿ ಇದು ಹಸು. ಆಮೇಲೆ ಎಷ್ಟು ಟೈಮ್ ಆಕತ್ರಿ ಇಳಿಯಕ್ಕೆ?
ಇನ್ನೂ ಒಂದು ವಾರ ಟೈಮ್ ಐತ್ರಿ ಇದು.
ಇನ್ನೊಂದು ವಾರ ರೀ.
ಹಾಂ,
ಇನ್ನೊಂದು ವಾರ ಅಂತ ನೋಡ್ರಿ ಸ್ನೇಹಿತರೆ, ಅದು ಇನ್ನೊಂದು ವಾರ ಟೈಮ್ ಇದೆ ಅಂತಂದು ಹೇಳ್ತಾರೆ ಇದಕ್ಕೆ. ಒಂದು ವಾರ ನೋಡ್ರಿ. ಆಮೇಲೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಒಂದು 6-7 ಲೀಟ್ರ್ ಬರ್ತೈತೆ ರೀ ಇದು ಹೊತ್ತಿಗೆ.
ಹೊತ್ತಿಗೆ ರೀ, ಹೊತ್ತಿಗೆ 6-7 ಲೀಟ್ರ್ ಅಂತ ನೋಡ್ರಿ ಸ್ನೇಹಿತರೆ ಇದು ಹಸು. ಆಮೇಲೆ ನೋಡ್ರಿ ಕೆಚ್ಚಲು ಕೂಡ ಸ್ನೇಹಿತರೆ ಚೆನ್ನಾಗೈತಿ ಇದ್ರದ್ದು, ಅಡ್ಡಿ ಇಲ್ಲ. ಹೊತ್ತಿಗೆ 6-7 ಹೇಳತ್ತಾರ. ಆಮೇಲೆ ಅಣ್ಣ ವ್ಯಾಪಾರ ರೀ?
ಇದಕ್ಕೆ 85 ಹೇಳ್ತೀವಿ ರೀ.
85.
ಹ್ಞೂ ರೀ.
ಓಕೆ, ಹೆಚ್ಚು ಕಡಿಮೆ ಆಗ್ತೈತಿ ಇದ್ರಾಗ ರೀ.
ಹೆಚ್ಚು ಕಮ್ಮಿ ಆಗುತ್ತೆ ರೀ.
ಹ್ಞೂ ರೀ. ಓಕೆ, 85 ಅಂತ ನೋಡ್ರಿ ಸ್ನೇಹಿತರೆ ಹೊತ್ತಿಗೆ.
ಸ್ವಲ್ಪ ರಸ ಕಮ್ಮಿ ಐತ್ರಿ ಇದು.
ಏನು ರೀ?
ರಸ ಕಮ್ಮಿ ಐತ್ರಿ, ಹಾಲು ಚೆನ್ನಾಗಿ ಬರ್ತೈತೆ ರೀ ಇದು.
ಹಾಂ ಹಾಂ ರೀ, ಹಾಲು ಚೆನ್ನಾಗಿ ಬರ್ತೈತಿ.
ಹಾಂ, ಹೆಂಗೆ ಮೇಯ್ಸ್ತೀವಿ ಹಂಗೆ ಹಾಲು ಬರ್ತೈತಿ.
ಓಕೆ, ಆಲ್ರೆಡಿ ತೊಡಿ ಎಲ್ಲ ಮಸ್ತ್ ಮಾಡೈತ್ರಿ ಇದು, ಇನ್ನೂ ಚೆನ್ನಾಗಿ ಬರ್ತೈತೇನಲ್ರಿ ತೊಡಿ?
ಇನ್ನೂ ಚೆನ್ನಾಗಿ ಬರ್ತೈತೆ ರೀ ತೊಡಿ.
ಹ್ಞೂ ರೀ. ಓಕೆ ರೀ, ಸರಿ ಅಣ್ಣ. ಓಕೆ ಓಕೆ, ಬಂತು ನೋಡ್ರಿ ಸ್ನೇಹಿತರೆ ನಮ್ಮ ಇನ್ನೊಂದು ಹಸು ಇಲ್ಲಿ.
ನೀವು ಬರೋಬ್ಬರಿ ತಿಂದವು, ನೀರಿಗೆ ಹುಡ್ಕಾಡ್ತೈತೆ ಅದು ನೋಡ್ರಿ. ಇದು ಕೂಡ ಸ್ನೇಹಿತರೆ ಚೆನ್ನಾಗೈತಿ. ಇದು ಕೂಡ ಆಕ್ಟಿವ್ ಐತ್ರಿ ಹಸು ಸ್ನೇಹಿತರೆ. ನೋಡ್ರಿ ಇಲ್ಲಿ ಇವಾಗ ಯಾಕಂದ್ರೆ ಸರಾಗವಾಗಿ ನಡೀತೈತಿ ನೋಡ್ರಿ. ಅವ್ರಿಗೆ ಪುಷ್ ಮಾಡಾಕತ್ತದ, ಅವ್ರಿಗೆ ಅದನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ಎಳಿತೈತಿ. ಚೆನ್ನಾಗೈತಿ ಇದು ಕೂಡ ಒಳ್ಳೆ ಆಕ್ಟಿವ್ ಹಸು ಇದು. ಆಮೇಲೆ ಅಣ್ಣ ಇದು ಅಲ್ರಿ ಎರಡಲ್ಲ?
ಎರಡಲ್ಲ ರೀ ಇದು. ಹ್ಞೂ ರೀ.
ಇದು ಫಸ್ಟ್ ಸೂಲ? ಇದು ಮೊದಲನೇ ಸೂಲು.
ಇದೇ ಫಸ್ಟ್ ಸುಲ್ ರೀ ಇದು.
ಓಕೆ ನೋಡ್ರಿ ಸ್ನೇಹಿತರೆ, ಎಲ್ಲ ಅವು ಎರಡೆರಡು ಹಲ್ಲು, ಆಮೇಲೆ ಫಸ್ಟ್ ಸೂಲು, ಎರಡನೇ ಸೂಲು, ನಾಲ್ಕನೇ ಸೂಲು ಲೆಕ್ಕಕ್ಕಿರೋವು ಆಲ್ಮೋಸ್ಟ್ ಎಲ್ಲವೂ ಒಳ್ಳೆ ಮಸ್ತ್ ಎಕ್ದಮ್ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಅದಾವ ಸ್ನೇಹಿತರೆ. ಅಂದ್ರೆ ಎಕ್ದಮ್ ಸುಂದ್ ಇರುವಂಥದ್ದಾಗಲಿ ಎಕ್ದಮ್ ತೀರಾ ಆ್ಯಕ್ಟಿವ್ ಅದಾವ ಭಾಳ. ಆಮೇಲೆ ಈ ಥರದ್ದು ಓಡಾಡೋಕ್ಕೆಲ್ಲ ಒಳ್ಳೆ ಬೆಸ್ಟ್ ಅಲ್ರಿ?
ಒಳ್ಳೆ ಬೆಸ್ಟ್ ರೀ ಇವು.
ಹಾಂ ರೀ, ಅಂದ್ರೆ ಓಡಾಡಿ ಮೇಯಕ್ಕೆ.
ಹ್ಞೂ, ಎಲ್ಲಾರು ಅಡ್ಡಾಡಲಿ. ಹಾಂ, ಎಲ್ಲಾರು ಅಡ್ಡಾಡಿ ರೀ.
ಹ್ಞೂ ರೀ.
ಹಾಂ.
ಓಕೆ ಸ್ನೇಹಿತರೆ, ಇದು ಕೂಡ ಭಾಳ ಗಟ್ಟಿದನ, ಚೆನ್ನಾಗೈತಿ. ಎಕ್ದಮ್ ಪೋಸ್ಚರ್ ನೋಡ್ರಿ, ಸೀದಾ ಐತಿ ನೋಡ್ರಿ ಹಸು. ಯಾವುದು ಕೂಡ ಕಾಲು ಕೂಡ ಬೆಂಡಿಲ್ಲ ಸ್ನೇಹಿತರೆ, ಗಟ್ಟಿ ಐತಿ ಹಸು, ಅದು ಮಾತ್ರ ನಾನು ಹೇಳಬಲ್ಲೆ. ಆಮೇಲೆ ಎರಡು ಹಲ್ಲು ಫಸ್ಟ್ ಸೂಲು.
ಹಾಂ,
ಇದು ಇಳಿಯೋಕ್ಕೆ ಟೈಮ್ ಎಷ್ಟಾಗ್ತದೆ ರೀ?
ಇನ್ನೂ ಒಂದು 8 ದಿನ ಟೈಮ್ ಐತ್ರಿ.
ಇನ್ನೊಂದು 8 ದಿನ.
ಹ್ಞೂ ರೀ.
ಓಕೆ, 8 ದಿನ ಅಂತ ನೋಡ್ರಿ ಸ್ನೇಹಿತರೆ. ಇದ್ರದ್ದು ಅಡ್ಡರ್ ನೋಡ್ರಿ, ಅಡ್ಡರ್ ಕ್ವಾಲಿಟಿ. ಆಮೇಲೆ ಹಾಲಿಂದ ಏನು ಹೇಳ್ತೀರಣ್ಣ ಅಪೇಕ್ಷೆ?
ಇದು ಹೊತ್ತಿಗೆ 6-8 ಮಟ ಬರ್ತೈತೆ ರೀ.
ಹೊತ್ತಿಗೆ 8ರಿಂದ 10 ಮಟ್ಟ ಕೊಡೋದ್ರಿ.
ಹ್ಞೂ ರೀ.
ಓಕೆ, ಹೊತ್ತಿಗೆ 8ರಿಂದ 10 ಮಟ್ಟ ಬರ್ತೈತಿ ಅಂತಂದು ವ್ಯಾಪಾರಸ್ಥರು ಹೇಳ್ತಿದ್ದಾರೆ ಸ್ನೇಹಿತರೆ. ಆಮೇಲೆ ವ್ಯಾಪಾರ ಅಣ್ಣ
ವ್ಯಾಪಾರ 95 ಹೇಳ್ತೀವಿ ರೀ. ಹ್ಞೂ ರೀ.
95, ಇದಕ್ಕೂ ಎಲ್ಲ ಒಂದು ಒಳ್ಳೆ ಬೆಲೆ ಕೊಡ್ತೀರಿ.
ಒಳ್ಳೆ ಬೆಲೆ ಕೊಡ್ತೀವಿ ರೀ.
ಹಾಂ ರೀ ಸ್ನೇಹಿತರೆ, ಚೆನ್ನಾಗೈತೆ ನೋಡ್ರಿ, ದನ ಗಟ್ಟಿ ಐತಿ. ನಾ ಆವಾಗಲೇ ನಿಮಗೆ ಒಂದು ದನಕ್ಕೆ ಹೇಳಿದ್ನಲ್ಲ, ನನಗೆ ಹಾಲು ಹೆಚ್ಚು ಕಡಿಮೆ ಬಂದರೂ ನಡೀತೈತಿ, ನಾ ಹಾಲಿನ ತಲೆ ಕೆಡ್ಸ್ಕೊಳ್ಳಲ್ಲ, ಬಟ್ ದನ ನಾನು ಫಾರ್ಮ್ನಾಗ ಇರಬೇಕು, ಗಟ್ಟಿ ಇರಬೇಕು, ನಾನು ಈ ಥರದ ದನ ತಂದು ಅಂತಂದು ಅಂದ್ರೆ ಸ್ನೇಹಿತರೆ ನೀವು ಇದನ್ನು ತೊಗೊಂಡು ಹೋಗ್ಬೋದು. ಚೆನ್ನಾಗೈತಿ ಇದು. ಓಕೆ, ಮತ್ತು ನೋಡ್ರಿ ಸ್ನೇಹಿತರೆ, ಇನ್ನೊಂದು ಹಸು, ಇದು ಕೂಡ ಅಲ್ಲೇ ಎಳ್ಕೊಂಡು ಹೋಯ್ತು. ಇದು ನೋಡ್ರಿ ನೀರು ಕುಡಿಯೋದೈತೆ. ಸಮಸ್ಯೆಗಳು ಯಾವುದೇ ಇಲ್ಲ ಸ್ನೇಹಿತರೆ. ನೀವು ಹಸುಗಳು ಇಲ್ಲಿ ತೊಗೊಳಕ್ ಬಂದಾಗ ಪ್ರತಿಯೊಂದು ಕೂಡ ಚೆಕ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ಹೌದ್ರಿ ಬಾಬಣ್ಣರ? ಎಲ್ಲ ಪ್ರತಿಯೊಂದು ನೀವು ಅವ್ರದ್ದು ಬಂದಾಗ ಇಲ್ಲಿ ಪ್ರತಿಯೊಂದು ಚೆಕ್ ಮಾಡೋಕೆ ಅವಕಾಶ ಕೊಡ್ತೀರಿ.
ಹ್ಞೂ ರೀ. ಎಲ್ಲ ಚೆಕ್ ಅವರ ಚೆಕ್ ಮಾಡ್ಕೊಂಡು ಬಂದ್ಮೇಲೆ ವ್ಯಾಪಾರ ಹೇಳ್ತೀವಿ ನಾವು.
ಹ್ಞೂ ರೀ, ಹ್ಞೂ ರೀ.
ಅವ್ರು ಚೆಕ್ ಮಾಡ್ಕೋಬೇಕು ಫಸ್ಟ್.
ಅದು ಮೇವು ಹೆಂಗೆ ತಿಂತತಿ, ಅವ್ರು ಬೇಕಾದ್ರೆ ಇಲ್ಲಿ ಮೇವಿದ್ರೆ ಮೇವು ತಿನ್ನೋದಾಗ್ಲಿ, ಅವ್ರು ಬೇಕಾದ್ರೆ ನೀರು ಕುಡ್ಸೋದಾಗ್ಲಿ, ಬೇಕಾದ್ರೆ ಇಲ್ಲೇ ಒಂದು ಸ್ವಲ್ಪ ಹೊತ್ತು ಇದ್ದು ಕಾದು ಪ್ರತಿಯೊಂದು ಓಡಾಡ್ಸ್ಕೊಂಡು ನೋಡಿ ತೊಗೊಂಡು ಹೋಗಕ್ಕೆ ಅವಕಾಶ ಕೊಡ್ತೀರಿ.
ಎಲ್ಲ ಚೆಕ್ ಮಾಡ್ಕೊಂಡ್ಮೇಲೆ ವ್ಯಾಪಾರ ಹೇಳ್ತೀವಿ. ಹಾಂ, ಎಲ್ಲ ಚೆಕ್ ಮೊಬೈಲ್. ಹ್ಞೂ ರೀ.
ಅವ್ರು ಯಾವ್ದು ಹಿಡಿತೀರಿ ಅದ ಆಕಳ, ಅದ ಇದ ತಗೊಳ್ರಿ ಅಂತಂದು ನಿಮ್ದಿಲ್ಲ.
ಅದೇ ವ್ಯಾಪಾರ. ಹಾಂ, ಇಲ್ಲ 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 ರೀ, ಅದು ಯಾವ್ದು ಹೇಳ್ತಾರೆ ಅದೇ ವ್ಯಾಪಾರ ಹೇಳೋದು ರೀ.
ಹ್ಞೂ ರೀ, ಓಕೆ.
ಅವ್ರ ಮನ್ಸಿಗೆ ಬಂದಿದ್ದು ಹಿಡ್ಕೊಂಡ್ಮೇಲೆ ನಾ ವ್ಯಾಪಾರ ಹೇಳ್ತೀವಿ ರೀ. ಅಲ್ಲಿ ಮಟ್ಟ ನಾ ವ್ಯಾಪಾರ ಹೇಳೋದಿಲ್ಲ.
ಹ್ಞೂ ರೀ, ಅಲ್ಲಿ ಮಟ್ಟ ಹೇಳಂಗಿಲ್ಲ.
ಹ್ಞೂ ರೀ.
ಓಕೆ, ಸರಿ ರೀ,
ತುಂಬ
ತೊಗೊಂಬರ್ರಿ ಅಣ್ಣ.
ಇದು ಕೊನೆ ಐತ್ರಿ, ಇನ್ನೊಂದು ಐತ್ರಿ ಆಕಳ, ಇನ್ನೊಂದು ಐತ್ರಿ.
ಇನ್ನೂ ಒಂದು ಐತ್ರಿ. ಹಾಂ, ಆಕಳ ಇನ್ನೊಂದು ಐತ್ರಿ.
ಓಕೆ ಸ್ನೇಹಿತರೆ, ಎಲ್ಲೂ ಮಿಸ್ ಆಗಬಾಡ್ರಿ. ಈ ವಿಡಿಯೋ ಒಳಗೆ ಬಾಬು ಅಣ್ಣಾರ ಒಂದು ಎಮ್ಮಿ ಕೂಡ ತಂದಾರ. ಆ ಎಮ್ಮಿ ಕೂಡ ನಿಮಗೆ ತೋರಿಸ್ತಾನೆ ಲಾಸ್ಟಲ್ಲಿ. ಆಮೇಲೆ ನೋಡ್ರಿ, ಇದು ಕೂಡ ಹಸು ಸ್ನೇಹಿತರೆ. ನೋಡ್ರಿ ಅಣ್ಣ, ಇದು ಹಲ್ರಿ?
ಅಲ್ಲಿ ಕಡೆ ಅಲ್ರಿ ಇದು.
ಇದು ಕಡೆ ಹಲ್ರ?
ಹ್ಞೂ ರೀ.
ಕಡೆ ಹಲ್ಲಂತೆ. ಎಷ್ಟನೇ ಸೂಲ್ ರೀ?
ಈಗ ಇಳಿದ್ರೆ ಮೂರನೇದು ರೀ ಇದು.
ಮೂರನೇದ್ದ?
ಹ್ಞೂ ರೀ.
ಓಕೆ, ಮೂರನೇ ಸೂಲ್ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ನೋಡ್ರಿ. ಆಮೇಲೆ ಟೈಮ್ ಎಷ್ಟಾಕತ್ರಿ ಇಳಿಯಕ್ಕೆ?
ಇನ್ನೂ ಒಂದು ವಾರ ಟೈಮ್ ಐತ್ರಿ.
ಇನ್ನೊಂದು ವಾರ, ಇನ್ನೊಂದು ವಾರ ಅಂತ ನೋಡ್ರಿ ಸ್ನೇಹಿತರೆ.
ಹ್ಞೂ ರೀ.
ಒಂದೇ ಹೆಜ್ಜೆ ಮುಂದೆ ತಗೊಳ್ರಿ ಅಣ್ಣ, ಅದು ಸ್ವಲ್ಪ ಇದು ಕಾಣಿಸ್ಲಿಕ್ಕೆ ಕೆಚ್ಚಲು ಅಡ್ಡರ್. ಹಾಂ ಹಾಂ ತಡ್ರಿ, ಹಾಂ ಕರೆಕ್ಟ್ ಐತೆ ತಡ್ರಿ. ಓಕೆ ನೋಡ್ರಿ ಸ್ನೇಹಿತರೆ, ಕೆಚ್ಚಲು ಕ್ವಾಲಿಟಿ ಕೆಚ್ಚಲು ನೋಡ್ರಿ. ಏನು ಹೇಳ್ತೀರಿ ಅಲ್ಲಿಂದ ಅಣ್ಣ ಅಪೇಕ್ಷೆ?
ಇದು ಒಂದು ದಿನಕ್ಕೆ 15 ಲೀಟ್ರ್ ಹೇಳ್ಯಾರ ರೀ.
ದಿನಕ್ಕೆ 15 16 ಲೀಟ್ರ್ ಒಟ್ಟು ಅಂದ್ರೆ ಹೊತ್ತಿಗೆ ಒಂದು 7-8 ಕೊಡದತ್ರಿ.
15ರಿಂದ 16 ಲೀಟ್ರ್ ಹೇಳ್ಯಾರ. ಹಾಂ, ಒಂದು ದಿನಕ್ಕೆ. ಏ 7-8 ಬರ್ತೈತೆ ರೀ.
ಹಾಂ ಹಾಂ ರೀ, ಓಕೆ.
ಮೇಯ್ಸಿದ್ರೆ ಜಾಸ್ತಿ ಬರ್ತಾವೆ ರೀ ಇವು.
ಹಾಂ ರೀ, ಇಳಿಯಕ್ಕೆ ಎಷ್ಟು ಟೈಮ್ ಆಕೈತಿ ಅಂದ್ರಿ? ಇನ್ನೊಂದು 8 ದಿನ.
ಇನ್ನೂ ಒಂದು 8 ದಿನ ಟೈಮ್ ಐತ್ರಿ. ಹಾಂ ರೀ.
ಹಾಂ ರೀ, ಇನ್ನು ಇದು ಕೂಡ ತೊಡಿ ಮಸ್ತ್ ಮಾಡೋದಲ್ಲ.
ಏ ಇನ್ನೂ ಭಾಳ ಐತ್ರಿ ತೊಡಿ ಮಾಡೋದು. ಇದು ನಡ್ಯಾಕೆ ಬರೋದಲ್ಲ ರೀ ಇದು ತೊಡಿ.
ಹಾಂ ರೀ, ಹಾಂ ರೀ, ಅಷ್ಟು ಆಕತ್ತಲ್ಲ, ಭಾಳ ಆಕೈತಿ.
ಹಾಂ, ಅಷ್ಟು ಆಗ್ತೈತೆ. ಹ್ಞೂ ರೀ.
ಓಕೆ ನೋಡ್ರಿ ಸ್ನೇಹಿತರೆ, ಒಳ್ಳೆ ಇದು ಏನು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ 95 ಹೇಳ್ತೀವಿ ರೀ.
95 ಹೇಳ್ತೀರಿ.
ಹಾಂ, ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಲಾಸ್ಟ್ ಎಲ್ಲಿಗೆ ಬಂದ್ರಿ ಕೊಡೋದು? ಹೆಚ್ಚು ಕಡಿಮೆ ಕೊಡ್ತೀರಿ.
ಹಾಂ, ಬಂದು ರೈತರು ನಮ್ಮ ಜೊತೆಗೆ ಮಾತಾಡಿದ್ರೆ ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಹ್ಞೂ ರೀ, ಹ್ಞೂ ರೀ, ಸರಿ ಅಣ್ಣ, ಓಕೆ ತೊಗೊಂಬರ್ರಿ ಅಣ್ಣ ಇನ್ನೊಂದು. ನೋಡ್ರಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಬಂತು ನೋಡ್ರಿ ಇನ್ನೊಂದು ಕೊನೆಯ ಹಸು. ಇದಾದ್ಮೇಲೆ ಒಂದು ಎಮ್ಮೆ ತೋರಿಸ್ತಾನೆ ಸ್ನೇಹಿತರೆ. ಚೆನ್ನಾಗೈತಿ, ಒಳ್ಳೆ ಜವಾರಿ ಎಮ್ಮೆ ಇದು. ನೋಡ್ರಿ ಹೆಂಗೆ ಬಂತು, ಇದು ಕೂಡ ಮಸ್ತ್ ಐತಿ, ಆಕ್ಟಿವ್ ಐತಿ ಸ್ನೇಹಿತರೆ. ನೋಡ್ರಿ ಅಲ್ಲಿ ಬಗ್ಗ ಹೊಲ್ದವ್ರಿಗೆ ಒಳ್ಳೆ ನುಗ್ತತ್ ನೋಡ್ರಿ ಅಲ್ಲಿ ಹೆಂಗೈತಿ, ಹೆಂಗೆ ಮಾಡ್ದ ತರ್ಬಾಟನ, ಭಾರಿ ಐತಿ. ಇದು ಕೂಡ ಒಳ್ಳೆ ಆಕ್ಟಿವ್ ಸ್ನೇಹಿತರೆ ಹಸು. ಇದು ಕೂಡ ಸ್ನೇಹಿತರೆ ಹೈಟ್ ಭಾಳ ಎತ್ತರವಾದ ಹಸು ಸ್ನೇಹಿತರೆ. ಇದು ಕೂಡ ಓವರ್ ವೇಟ್ ಇಲ್ಲ, ಬಾಡಿ ಮಿತಿಮೀರಿ ಬಾಡಿ ಒಜ್ಜಿ ಡುಮ್ಮ ಸಿಕ್ಕಾಪಟ್ಟೆ ಇಲ್ಲ. ಅದ್ರದ್ದು ಮೈ ಬಾಡಿ ಏನೈತಲ್ಲ ವೇಟ್, ಅದ್ರ ತಕ್ಕಂಗೇನು ಕೂಡ ಸ್ನೇಹಿತರೆ ಇದ್ರಿಗೂ ಕಾಲದವು. ಎಲ್ಲಿ ಕಾಲ್ ಗೀಲ್ ಕೂಡ ಬೆಂಡ್ ಆ ಥರ ಏನೂ ಇಲ್ಲ. ಪೋಸ್ಚರ್ ಎಲ್ಲ ಸ್ಟ್ರೇಟ್ ಐತಿ, ಗಟ್ಟಿ ಹಸು ಐತಿ. ಆಮೇಲೆ ಬಾಬು ಅಣ್ಣಾರ, ಇದು ಅಲ್ರಿ?
ಎರಡಲ್ಲ ರೀ ಅದು.
ಇದು ಎರಡಲ್ಲ?
ಹ್ಞೂ ರೀ.
ಓಕೆ, ಎರಡಲ್ಲ ಅಂತ ನೋಡ್ರಿ ಸ್ನೇಹಿತರೆ.
ABS ರೀ ಇದು.
ಹ್ಞೂ ರೀ, ಭಾಳ ಆಕ್ಟಿವ್ ಐತಲ್ರಿ.
ಹಾಂ, ಭಾಳ ಆಕ್ಟಿವ್ ಐತ್ರಿ. ABS ರೀ ಇದು.
ಹೌದ್ರಿ, ABS ರೀ.
ಹ್ಞೂ ರೀ.
ಏಕದಮ್ ಎಳ್ಕಂದ ಹೋಗ್ತದ ಅವ್ರನ್ನ.
ಹಾಂ ಹಾಂ,
ಹ್ಞೂ ಹ್ಞೂ ಇದು ಓಡಾಡ್ ಮ್ಯಾಕ್ ಇದು ಒಳ್ಳೆ ಬೆಸ್ಟ್ ಅಲ್ರಿ.
ಅಲ್ಲಿ ಒಳ್ಳೆ ಬೆಸ್ಟ್ ಆಕಳ ರೀ ಇದು.
ಹಾಂ ರೀ, ತೋಟದಾಗೆಲ್ಲ ಓಡಾಡಕ್ಕೆ ಜಾಸ್ತಿ ಜಲ್ದಿ ಸುಸ್ತಾಗಲ್ಲ ಅಲ್ಲ?
ಹ್ಞೂ, ಎಲ್ಲಿ ನೋಡಿ ಎಲ್ಲಾರ. ಇಲ್ಲ ಇಲ್ಲ, ಜಲ್ದಿ ಸುಸ್ತಾಗಲ್ಲ, ಅಡ್ಡಾಡಿ ಮೇಯ್ತೈತ್ರಿ.
ಹಾಂ ರೀ, ಹಾಂ ರೀ.
ಹಾಂ, ಎರಡಲ್ಲ ರೀ ಇದು.
ಇದು ಅಲ್ರಿ? ಇದು ಎರಡಲ್ರ?
ಎರಡಲ್ಲ.
ಓಕೆ, ಎರಡಲ್ಲ ಅಂತ ಸ್ನೇಹಿತರೆ. ಮೊದಲನೇ ಸೂಲ ಇದನ್ನು?
ಹಾಂ, ಮೊದಲನೇ ಎರಡನೇ ಸೂಲ್ ರೀ ಈಗ.
ಎರಡನೇ ಸೂಲ ಇದು?
ಏ ಮೊದಲನೇ ಸೂಲ್ ರೀ.
ಮೊದಲನೇದೇನಾ?
ಹ್ಞೂ ರೀ, ಮೊದಲನೇದು.
ಫಸ್ಟ್ ಅಂತಂದು ಹೇಳ್ತಾರೆ ಸ್ನೇಹಿತರೆ. ಒಳ್ಳೆ ಭಾಳ ಆಕ್ಟಿವ್ ಐತ್ರಿ, ಆಕ್ಟಿವ್ ಐತೆ ನೋಡ್ರಿ, ಮಸ್ತ್ ಐತಿ, ಚೆನ್ನಾಗೈತಿ ಇದು ಕೂಡ ಸ್ನೇಹಿತರೆ ಹಸು.
ಮೊದಲನೇ ಸೂಲ್ ರೀ.
ತೊಡಿ ಮಸ್ತ್ ಮಾಡತ್ತನಲ್ರಿ ಇನ್ನು?
ಇನ್ನೂ ಭಾಳ ತೊಡಿ ಬರ್ತೈತೆ ರೀ ಅದು.
ಹ್ಞೂ ರೀ.
ಹ್ಞೂ.
ಟೈಮ್ ಇಳಿಯಾಕ್ರಿ?
ಇನ್ನೂ ಒಂದು 8 ದಿನ ಟೈಮ್ ಐತ್ರಿ ಇದು.
8 ದಿನ.
ಹ್ಞೂ ರೀ.
ಓಕೆ, ಹಾಲಿಂದ ಏನು ಹೇಳ್ತೀರಿ ಅಣ್ಣ ಅಪೇಕ್ಷೆ?
ಇದು ಹಾಲಿಂದ ಒಂದು ದಿನಕ್ಕೆ ಒಂದು 20 ಲೀಟ್ರ್ ಬರ್ತೈತೆ ರೀ.
ದಿನಕ್ಕೆ ಒಂದು 20 ಲೀಟ್ರ್ ಬರ್ತೈತಿ.
ಹ್ಞೂ ರೀ.
ಓಕೆ, ದಿನಕ್ಕೆ ಒಂದು 20 ಲೀಟ್ರ್ ಅಂತ ನೋಡ್ರಿ ಸ್ನೇಹಿತರೆ. ಹಾಲಿಂದ ಹೊತ್ತಿಗೆ 10 ಲೀಟ್ರ್ ರೀ.
ಒಟ್ಟಿಗೆ 10 ಲೀಟ್ರ್ ಬರ್ತೈತೆ ರೀ.
ಹೊತ್ತಿಗೆ 10 ಲೀಟ್ರ್ ಅಂತ ನೋಡ್ರಿ. ಆಮೇಲೆ ಅಣ್ಣ ವ್ಯಾಪಾರ?
ವ್ಯಾಪಾರ ಇದಕ್ಕೆ 1.15 ಹೇಳ್ತೀವಿ ರೀ.
1.15 ಫೈನಲ್ ಹೆಚ್ಚು ಕಡಿಮೆ ಕೊಡ್ತೀರಿ ಇದನ್ನು?
ಹ್ಞೂ ರೀ. ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಹಾಂ ಹಾಂ, ಓಕೆ ಅಣ್ಣ. ಆರಾಮ್ಸೆ ಒಂದು ಹೊತ್ತಿಗೆ 10 ಲೀಟ್ರ್ ಬರ್ತೈತ್ರಿ.
ಆರಾಮ್ ಬರ್ತೈತೆ ರೀ. ಮೇಯ್ಸಾಟದ ಮೇಲೆ ಡಿಫ್ರೆನ್ಸ್, ನಾವು ಹೆಂಗೆ ಮೇಯ್ಸ್ತೀವಿ ಹಂಗೆ ಹಾಲು ಬರ್ತಾವೆ ರೀ ಇವು.
ಹಾಂ ರೀ. ಹಾಂ ಹಾಂ, ಓಕೆ. ನೀವು ಪ್ರತಿ ಬಾರಿನೂ ಹೇಳ್ತಿರ್ತೀರಿ ನಾನು ಹಸುಗಳ ಮಾಹಿತಿ ಹೇಳಬೇಕಾರೆ, ಈಗ ಅವ್ರು ಯಾವ ಥರ ಅದನ್ನ ಮೇಯಿಸ್ತಾರ, ಅದನ್ನ ಕಾಳಜಿ ಮಾಡ್ತಾರ, ಅದಕ್ಕೆ ತಿಂಡಿ ಆಗಲಿ ಪ್ರತಿಯೊಂದು ಕೂಡ ಅದಕ್ಕೇನು ಅವಶ್ಯಕತೆ ಆಗೈತಿ, ಅದಕ್ಕೇನು ಆರಾಮಿಲ್ಲ, ಅದು ಹೆಂಗೈತಿ, ಅದಕ್ಕೇನು ಕಡಿಮೆ ಆಗೈತಿ, ಪ್ರತಿಯೊಂದು ಕೂಡ ತಿಳ್ಕೊಂಡು ಅದನ್ನೇನು ನೀಟಾಗಿ ಮೇಂಟೈನ್ ಮಾಡ್ತಾರ.
ಹಾಂ ಹಾಂ ರೀ. ಕಾಳಜಿ ಮಾಡ್ತಾರ. ಹಾಂ ಹಾಂ,
ಸೊ ಅದ್ರ ಮೇಲೆ ಹಾಲು ಕೊಡೋದಲ್ಲ.
ಅದಕ್ಕೆ ಡಿಫ್ರೆನ್ಸ್ ಆಮೇಲೆ ಆ ಥರ ಹಾಲು ಬರ್ತಾವೆ ರೀ.
ಹಾಂ ರೀ. ಇದ್ರದ್ದು ಹಂಗ ಒಂದು ರೇಟ್ ಹೇಳ್ರಿ, ಲಾಸ್ಟ್ ಎಲ್ಲಿಗೆ ಬಂದ್ರೆ ಕೊಡೋದಂತಾರೆ?
ಹೆಚ್ಚು ಕಮ್ಮಿ ಕೊಡ್ತೀವಿ ರೀ. 1.10 1.5 ಮಟ್ಟ ಕೊಡ್ತೀವಿ ರೀ.
1.5 ಮಟ್ಟ ಕೊಡ್ತೀರಿ.
ಹಾಂ ಹಾಂ ರೀ.
ಓಕೆ, ಸರಿ ಅಣ್ಣ. ಸ್ನೇಹಿತರೆ ನೋಡ್ರಿ, ಇವಾಗ ನೋಡಿದ್ರಲ್ಲ ಹಸು ನೀವು ನೋಡ್ರಿ, ಚೆನ್ನಾಗಿದೆ ಸ್ನೇಹಿತರೆ. ಅದು ಭಾರಿ ಅಂದ್ರೆ ಭಾರಿ ಮಸ್ತ್ ಐತಿ, ಒಳ್ಳೆ ಹಸು ಐತಿ ಸ್ನೇಹಿತರೆ. ನಾನು ನಿಮಗೆ ಪ್ರತಿ ವಿಡಿಯೋದಾಗ ಹೇಳ್ದಂಗೆ ಎಲ್ಲ ವಿಡಿಯೋದಾಗೂ ಹೇಳ್ತಿರ್ತೇನೆ ಸ್ನೇಹಿತರೆ. ಯಾಕಂದ್ರೆ ಹೊಸ ಹೊಸ ವ್ಯೂವರ್ಸ್ ಕೂಡ ಹೊಸದಾಗಿ ನೋಡೋರು ಕೂಡ ಪ್ರತಿ ಸತಿ ಭಾಳ ಜನ ಇರ್ತಾರೆ. ಅದಕ್ಕೋಸ್ಕರ ಸ್ನೇಹಿತರೆ, ನೀವು ಈ ಹಸು ತಗೊಂಡ್ರೆ ಸ್ನೇಹಿತರೆ ನಿಮಗೆ ಇದರಿಂದ ಒಳ್ಳೆ ಲಾಭ ಬೇಕಂದ್ರೆ ಅದ್ರ ತಕ್ಕಂಗೆ ನೀವು ಕಾಳಜಿ ಮಾಡ್ಬೇಕು ಸ್ನೇಹಿತರೆ. ಕಾಳಜಿ ಭಾಳ ಇಂಪಾರ್ಟೆಂಟ್ ಆಗಿರ್ತೈತಿ. ಅದ್ರ ತಕ್ಕಂಗೆ ನೀವು ಕಾಳಜಿ ಮಾಡ್ಲಿಲ್ದಂಗೆ ನನಗೆ ಹಂಗೆ ಹಿಂಗೆ ಅಂತಂದು ಹೇಳೋದಲ್ಲ, ಅದ್ರ ತಕ್ಕಂಗೆ ಕಾಳಜಿ ಬೇಕು. ಯಾಕಂದ್ರೆ HFಗೆ ಒಳ್ಳೆ ಮಸ್ತ್ ಕಾಳಜಿ ಬೇಕು ಸ್ನೇಹಿತರೆ. ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಆಗಿ ತಿಳ್ಕೊಂಡು, ಆಮೇಲೆ ನೀವು ಸಾಕಿರುವಂಥ ಏನು ಹಸುಗಳು ಇರ್ತವು ಆ ಮೊದಲು ಅದನ್ನ ಅರ್ಥ ಮಾಡ್ಕೋಬೇಕು. ನೀವು ಹೆಂಗೆ ಈಗ ಒಬ್ರು ಮನುಷ್ಯನ ಅರ್ಥ ಮಾಡ್ಕೊಂತೀರಿ, ಹಂಗೆ ನೀವು ತಂದು ಹಸು ಕಟ್ಟಿದ್ಮೇಲೆ ಒಂದು ತಿಂಗಳು 2 ತಿಂಗಳದಾಗ ಅದ್ರ ಜೊತೆಗೆ ಟೈಮ್ ಕಳೆದ್ರೆ ಅವು ಹಸುವಿನ ಹಾವ ಭಾವ ಏನು ಅನ್ನೋದು ನಿಮಗೆಲ್ಲ ಅರ್ಥ ಆಗ್ತತಿ. ಸೊ ಅದ್ರ ತಕ್ಕಂಗೆ ಪರ್ಟಿಕ್ಯುಲರ್ ಆಗಿ ನೀವು ಅದನ್ನ ಕಾಳಜಿ ಮಾಡ್ಬೇಕಾಗತ್ತೆ. ನೋಡ್ರಿ ಸ್ನೇಹಿತರೆ, ಹೇಳಿದ್ನಲ್ಲ ಒಂದು ಎಮ್ಮೆ ತೋರಿಸ್ತೇನೆ ಅಂತ, ಬಂತ್ ನೋಡ್ರಿ ಇಲ್ಲೊಂದು ಎಮ್ಮೆ. ಬಾಬಣ್ಣರ ಇದೇನು ಜವಾರಿ ಎಮ್ಮೆ ರೀ ಏನ್ರಿ?
ಜವಾರಿ ರೀ ಇದು.
ಜವಾರಿ.
ಹ್ಞೂ ರೀ.
ಹಾಂ ರೀ. ಇವೆಲ್ಲ ರೈತರು?
ರೈತರು ಜವಾರಿ ಎಮ್ಮೆ ರೀ ಇದು.
ಹಾಂ ರೀ.
ಹ್ಞೂ.
ಓಕೆ, ನೋಡ್ರಿ ಸ್ನೇಹಿತರೆ, ಬಂತ್ ನೋಡ್ರಿ ಸ್ನೇಹಿತರೆ ಜವಾರಿ ಎಮ್ಮೆ.
ಕಮ್ಮನ್
ಚೆನ್ನಾಗೈತೆ ಸ್ನೇಹಿತರೆ, ಇದು ಕೂಡ ಮಸ್ತ್ ಐತಿ. ಕಲರ್ ಗಿಲ್ಲರ್ ಸುಂದಿಲ್ಲ, ಏಕದಮ್ ಒಂದು ನಮೂನಿ ಏನೋ ಆಧಾರಂಗೆ ಇರ್ತಾವಲ್ಲ ಎಮ್ಮೆ, ಹಂಗಿಲ್ಲ, ಗಟ್ಟಿ ಐತಿ ಎಮ್ಮೆ.
ಅಂದ್ರೇನು ಇದ್ರ ಹಾಲು ಸ್ನೇಹಿತರೆ, ಎಮ್ಮಿ ಹಾಲು ನಿಮಗೆ ಜವಾರಿ ಎಮ್ಮಿ ಎಷ್ಟು ಕೊಡ್ತಾವ ಅಂತಂದು ಗೊತ್ತೈತಿ. ಬಟ್ ಇವೆಲ್ಲ ಸ್ನೇಹಿತರೆ ಮೇಂಟೆನೆನ್ಸ್ ಕಮ್ಮಿ, ಇವು ಇವು ಜಾಸ್ತಿ ಮೇಂಟೆನೆನ್ಸ್ ಇರಲ್ಲ, ಏನಿಲ್ಲ.
ಹಾಂ,
ನೀವೇನು ತಗೊಂಡು ಹೋಗಿರ್ತೀರಿ ರೇಟ್ ಕೊಟ್ಟು ಅದ್ರ ತಕ್ಕಂಗೆ. ಆಮೇಲೆ ಬಾಬಣ್ಣ, ಇದು ಹಲ್ರಿ?
ಇದು ಕಡೆಯಲ್ರಿ.
ಕಡೆ ಹಲ್ಲು ಗಬ್ಬ ಐತಲ್ಲ?
ಹಾಂ, ಗಬ್ಬ ಐತ್ರಿ ತುಂಬ.
ಎಷ್ಟನೇ ಸೂಲ್ ರೀ?
ಈಗ ಇಳಿದ್ರೆ ಮೂರನೇದು ರೀ ಇದು.
ಮೂರನೇ ಸೂಲು.
ಹ್ಞೂ ರೀ.
ಎಷ್ಟು ಟೈಮ್ ಆಗ್ತೈತ್ರಿ ಇಳ್ಯಾಕೆ?
ಇನ್ನೂ ಒಂದು 5-6 ದಿನ ಹೋಗುತ್ತೆ ರೀ.
5-6 ದಿನದಾಗ ಇಳಿತೈತಿ.
ಹ್ಞೂ ರೀ.
ಓಕೆ, 5-6 ದಿನದಾಗ ಇಳಿತೈತೆ ಸ್ನೇಹಿತರೆ. ಚೆನ್ನಾಗೈತೆ ಸ್ನೇಹಿತರೆ, ಗಟ್ಟಿ ಐತಿ ಅಲ್ಲ, ಮಸ್ತ್ ಐತಿ ಇದು ಎಮ್ಮಿ ನೋಡ್ರಿ. ಯಾರ ಎಮ್ಮಿ ಕಟ್ಟರಾಗಲಿ ಅಥವಾ ನಾನು ಫಾರ್ಮ್ನಾಗ ನನಗೆ ಹಸುಗಳದವು, ನಾನು ಒಂದು ಎಮ್ಮಿ ಕಟ್ಟಿ ಎಮ್ಮಿ ಹಾಲು ಅದಕ್ಕೆ ಮಿಕ್ಸ್ ಮಾಡಿ ಸ್ವಲ್ಪ ಫ್ಯಾಟ್ ಗೀಟ್ ಡಿಗ್ರಿ ಚೆನ್ನಾಗಿ ಬರಲಿಕ್ಕೆ ಅಂತಂದು ಏನು ತೊಗೊಳೋರು ಇರ್ತೀರಿ ಅಂಥವ್ರು ಕೂಡ ಸ್ನೇಹಿತರೆ ಇದನ್ನು ತಗೋಬೋದು. ಆಮೇಲೆ ಬಾಬಣ್ಣರೇ, ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಇದು ಹೊತ್ತಿಗೆ ಒಂದು 3-3.5 ಲೀಟ್ರ್ ಬರ್ತೈತೆ ರೀ.
ಹೊತ್ತಿಗೆ 3-3.5 ಲೀಟ್ರ್ ಬರ್ತೈತೆ ರೀ.
ಹ್ಞೂ ರೀ.
ಓಕೆ, ಹೊತ್ತಿಗೆ 3-3.5 ಹೇಳ್ತಾರೆ ಸ್ನೇಹಿತರೆ.
ನಾವು ಮೇಯ್ಸಿದ್ರೆ 4 ಲೀಟ್ರ್ ಮಟ್ಟ ಬರ್ತೈತೆ ರೀ ಇವು.
ಮೇಯಿಸಿದ್ರೆ 4 ಲೀಟ್ರ್ ಮಟ್ಟ.
ಹಾಂ,
ಯೂಶ್ವಲಿ ಬಾಬುಣ್ಣ ನೀವು ಎಮ್ಮಿ ತರ್ತಿರ್ತೀರ
ವಾರ ತರ್ತೀವಿ ರೀ ಎಮ್ಮೆ, ವಾರ.
ವಾರ? ಅಂದ್ರೆ ಆಕಳ ಜಾಸ್ತಿ, ಎಮ್ಮಿ ಸ್ವಲ್ಪ ಯಾವ ಚೆನ್ನಾಗಿ ಸಿಗ್ತಾವೋ 1 2 3 ಹಿಂಗೆ ತರ್ತಾ ಇರ್ತೀರಿ.
ಆಕಳ ಜಾಸ್ತಿ ಹೆಂಗೆ ವಾರ ಬರ್ತಾರೆ, ಒಂದು 2 3 2 3 ಬರ್ತಾವೆ ರೀ ವಾರ
2 3 2 3. ಇವಾಗ ಎಮ್ಮಿ ಕೂಡ ಇಂಥವೇ ತರದ ನೀವು ಹೆಂಗೆ ಏನು ಕ್ವಾಲಿಟಿ ಆಕಳ ತರ್ತೀರಿ ಅದೇ ಥರ ಇದೇ ಥರ ಕ್ವಾಲಿಟಿ ಎಮ್ಮಿನ ತರದ್ ನೀವು ಪ್ರತಿ ಸತಿನೂ?
ಇದು ಎಮ್ಮೆ ಕ್ವಾಲಿಟಿನೇ ಎಮ್ಮೆ ತರೋದು ರೀ.
ಹ್ಞೂ ರೀ.
ಹಾಂ, ಅಂಥ ಇಂಥ
ಆ ಆಕಳ ಆಗಲಿ ನೀವು ಎಮ್ಮಿ ಆಗಲಿ ಯಾವುದೇ ತಂದ್ರು ಎಲ್ಲ ಚೆನ್ನಾಗಿರೋ ಕ್ವಾಲಿಟಿ ಇದೆ.
ಒಳ್ಳೆ ಕ್ವಾಲಿಟಿ ಮಾಲ ತರೋದು ರೀ.
ಹ್ಞೂ ರೀ. ಓಕೆ ರೀ.
ಕೋಟಾ ಮಾಲ್ ತರೋದಿಲ್ಲ ರೀ.
ಅಣ್ಣ, ಇದು ವ್ಯಾಪಾರ ಏನು ಹೇಳ್ತೀರಿ?
ಇದಕ್ಕೆ 65 ಹೇಳ್ತೀವಿ ರೀ.
65 ಫೈನಲ್ ಎಲ್ಲಿ ಮಟ್ಟ ರೀ?
ಹಾಂ, ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಹೆಚ್ಚು ಕಮ್ಮಿ ಬಂದು ಮಾತಾಡಿದ್ರೆ ವ್ಯಾಪಾರ ಆಗ್ತತಿ.
ಹಾಂ, ಒಂದು 55ರ ಮಟ್ಟ ಕೊಡ್ತೀವಿ ರೀ.
ಓಕೆ, 55ರ ಮಟ್ಟ ಕೊಡ್ತೀರಿ.
ಹ್ಞೂ ರೀ.
ಓಕೆ, ಸರಿ ಅಣ್ಣ. ಬಾಬಣ್ಣರ ನಿಮ್ದೊಂದು ನಂಬರ್ ಹೇಳ್ರಿ.
9731288051.
9731288051.
ಹ್ಞೂ ರೀ.
ಸರಿ ರೀ. ನೋಡಿ ಸ್ನೇಹಿತರೆ, ಕಂಚರಗಟ್ಟಿ ಗ್ರಾಮ, ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು. ಈ ಹಾವೇರಿಯಿಂದ ಕೂಡ 31 ಕಿಲೋಮೀಟರ್ ಆಗ್ತತಿ. ಆಮೇಲೆ ಪ್ಲಸ್ ರಾಣೆಬೆನ್ನೂರಿಂದನೂ ಒಂದು 30 ಆಸ್ಪಾಸ್ ಆಗ್ತತಿ. ಹತ್ರ ಇಲ್ಲಿ ಗುತ್ಲ ಹೋಬಳಿ ಏನೈತಲ್ಲ, ಹೋಬಳಿ ಗುತ್ಲ ಐತಿ. ಅದು ಬಿಟ್ರೆ ನಿಮಗೆ ಇಲ್ಲಿ ಹತ್ರ ಭಾಳ ಮಂದಿ ಬರೋರು ಈ ಕಡೆ ಗದಗ ಜಿಲ್ಲಾದ ಮಂದಿ ಆಗಲಿ, ಲಕ್ಷ್ಮೇಶ್ವರದ್ದು ಅವ್ರಿಗೂ ಕೂಡ ಹತ್ರ ಆಗ್ತೈತಿ.
ಲೇ
ಆಮೇಲೆ ಈ ಹೊಳಲು ಮೈಲಾರದ ಕಡೆ ಮಂದಿಗೂ ಕೂಡ ಭಾರಿ ಚೆನ್ನಾಗಿರುವಂಥ ದನ ಸಿಗ್ತಾವ ಸ್ನೇಹಿತರೆ ಇವ್ರ ಕಡೆಗೆ. ನೀವು ಬರ್ಬೋದು. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಏನ್ರಿ
ಎಲ್ಲ ಕ್ವಾಲಿಟಿ ಕ್ವಾಲಿಟಿ ಮಾಲ್, ಎಲ್ಲ ಕ್ವಾಲಿಟಿ ಮಾಲ್ ರೀ ನಮ್ದು.
ಎಲ್ಲ ಕ್ವಾಲಿಟಿ ಮಾಲ್.
ಹಾಂ.
ಓಕೆ ರೀ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ದೂರ ಸ್ನೇಹಿತರೆ, ಇಲ್ಲಿ ಬಂದು ನೀವು ದನಾನ ತಗೊಂಡು ಹೋಗ್ಬೋದು ನೋಡ್ರಿ. ಓಕೆ ಸರಿ ಸ್ನೇಹಿತರೆ, ಹಾಗಾದರೆ ಮುಗ್ಸೋಣ ನಮ್ಮ ವಿಡಿಯೋನ. ಸೊ ಮುಂದಿನ ಬಾರಿ ಆದಷ್ಟು ಬೇಗ ಮತ್ತೆ ಕಂಚರಗಟ್ಟಿ ಗ್ರಾಮಕ್ಕೆ ಬಂದು ಮತ್ತೆ ಒಂದು ಹೊಸ ಬ್ಯಾಚ್ನ ಹಸುಗಳ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ.